ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟಿದೆ, ಇವತ್ತು ಹರಾಜು ಏನಾಗಿದೆ, ಅದನ್ನು ಅಪ್ಲೋಡ್ ವಿಡಿಯೋ ಮಾಡಿದ್ದೀನಿ, ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಶುಂಠಿ, ಈರುಳ್ಳಿ ಮತ್ತು ಅಡಿಕೆ ಎಲ್ಲ ರೇಟನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಫ್ರೆಂಡ್ಸ್, ಇವತ್ತಿಂದು ಟಾಪ್ ರೇಟ್ ಏನದ, ಬೆಂಗಳೂರು ರೇಟ ಮತ್ತು ಜಿಲ್ಲೆ ನೋಡೋಣ. 50 ಕೆಜಿಗೆ 680 ರೂಪಾಯಿಗೆ 50 ಕೆಜಿ. ಫ್ರೆಂಡ್ಸ್, ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 850 ರೂಪಾಯಿಗೆ 50 ಕೆಜಿ. ಒಳ್ಳೆಯ ಚೆನ್ನಾಗಿ ರೇಟ್ ಅದ ಅನ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿಗೆ 50 ಕೆಜಿ. 900 ಅಂದರೆ 1800 ರೂಪಾಯಿ ಒಂದು ಕುಂಟಲು. ಮತ್ತು ಇನ್ನೊಂದು ಚಿಕ್ಕದು ಕ್ವಾಲಿಟೀಸ್ ಮಿಕ್ಸು ಇದು ನೋಡೋದಾದರೆ 540 ರೂಪಾಯಿ, 1080 ರೂಪಾಯಿಗೆ ಒಂದು ಕುಂಟಲು. ಕುಂಟಲ್ ಲೆಕ್ಕ ನೋಡೋದಾದರೆ. ಇನ್ನೊಂದು ಟಾಪ್ ರೇಟ್ ನೋಡೋದಾದರೆ 960 ರೂಪಾಯಿಗೆ 50 ಕೆಜಿ. ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ನೋಡೋದಾದರೆ. ಮತ್ತು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು 1000 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 2000 ರೂಪಾಯಿ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ 2000 ರೂಪಾಯಿ ಟಾಪ್ ಆಗಿದೆ. ಬೆಂಗಳೂರು ಮಾರ್ಕೆಟ್ನಲ್ಲಿ ಇವತ್ತಿನ ಈರುಳ್ಳಿ ಮಾರುಕಟ್ಟೆ ನೋಡೋದಾದರೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಬೇರೆ ಕಡೆ ಸ್ವಲ್ಪ ನೋಡೋದಾದರೆ 2100 ರೂಪಾಯಿ ಆಗಿದೆ. ಇನ್ನು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಮಧ್ಯಮ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1230 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬಿಜಾಪುರದಲ್ಲಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಟಾಪ್ ರೇಟು. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು. ಮಧ್ಯಮ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1470 ರೂಪಾಯಿಗೆ ಒಂದು ಕ್ವಿಂಟಲು, 1780 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಬಾಗಲಕೋಟದಲ್ಲಿ. ಬೆಳಗಾವಿಯಲ್ಲಿ ನೋಡೋದಾದರೆ ಬೆಳಗಾವದಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1560 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಇದೆ, 1200 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಉಳ್ಳಾಗಡ್ಡಿ ರೇಟ ಸ್ವಲ್ಪ ಇವತ್ತು ಕಡಿಮೆ ಆಗ್ಯದಂತ ಅನ್ಬೋದು ರೇಟ. ಮತ್ತು ಅರೈವಸ್ ಎಷ್ಟು ಇವತ್ತು ಟೆನ್ ನಮ್ಮ ಮಾರ್ಕೆಟಿಗೆ ಗಾಡಿ ಬಂದಿದ ಮೇಲೆ ರೇಟನ್ನು ಹೆಚ್ಚು ಕಮ್ಮಿ ಆಗ್ತದೆ. ಕಮ್ಮಿ ಗಾಡಿ ಬಂದರೆ ಎಲ್ಲ ಕಡೆಗೆ ಉಳ್ಳಾಗಡ್ಡಿ ಮಾರ್ಕೆಟ್ಗೆ ಜಾಸ್ತಿ ಬಂದರೆ ಸ್ವಲ್ಪ ರೇಟ್ ಕಮ್ಮಿ ಆಗ್ತದೆ, ಸ್ವಲ್ಪ ಕಮ್ಮಿ ಬಂದರೆ ಜಾಸ್ತಿ ಆಗ್ತದೆ. ಈ ರೀತಿ ಇರ್ತದೆ ಮಾರ್ಕೆಟ್ ರೇಟ್ ನೋಡೋದಾದರೆ ಇದಾಗಿದೆ. ಇನ್ನೊಂದು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1070 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1350 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿ ಇದೆ, 1800 ಇದೆ, 1620 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇನ್ನು ರಾಯಚೂರಲ್ಲಿ ನೋಡೋಣ ಬನ್ನಿ. 530 ರೂಪಾಯಿಗೆ ಒಂದು ಕ್ವಿಂಟಲು. ಚಿಕ್ಕದು ಮಿಕ್ಸ್ ಇದ್ದಿದ್ದು, ಡಬಲ್ ಈರುಳ್ಳಿ ಈ ರೀತಿ ಇದ್ದಿದ್ದು 530 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1670 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿ ಇದೆ, 1050 ರೂಪಾಯಿ ಇದೆ, 1200 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇಂದಿನ ಮಾರುಕಟ್ಟೆ ರಾಯಚೂರು ಬೆಲೆ ಇದಾಗಿದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1620 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಮೈಸೂರಲ್ಲಿ. ಗದಗದಲ್ಲಿ ನೋಡೋದಾದರೆ 730 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1470 ರೂಪಾಯಿ ಇದೆ, 1500 ರೂಪಾಯಿ ಇದೆ, 1200 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1020 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ. ಬಳ್ಳಾರಿಯಲ್ಲಿ ನೋಡೋದಾದರೆ 630 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ, 1900 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1030 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1770 ರೂಪಾಯಿ ಇದೆ ಮಧ್ಯಮ ಬೆಲೆ ಒಂದು ಕ್ವಿಂಟಲ್ಲು.
ಈ ಲೆಕ್ಕ ನೋಡೋದಾದರೆ ಇದಾಗಿದೆ. ಮಧ್ಯಮ ಬೆಲೆ ಈ ರೇಟು ಚೇಂಜಸ್ ಚೇಂಜಸ್ ಇರ್ತದೆ. ಅಂದರೆ ದಪ್ಪ, ಸ್ವಲ್ಪ ಮಿಕ್ಸು, ಚಿಕ್ಕದು, ಈ ರೀತಿ ರೇಟ್ ಚೇಂಜಸ್. 50 ರೂಪಾಯಿ, 100 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, ಈ ರೀತಿ ಹೆಚ್ಚು ಕಮ್ಮಿ ರೇಟು ಹರಾಜಾಗ್ತದೆ. ಮತ್ತು ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ. ಬಳ್ಳಾರಿಯಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು, 1630 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಇದೆ. ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 530 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1770 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟು 1770 ರೂಪಾಯಿ ಟಾಪು. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಇದೆ, 1130 ರೂಪಾಯಿ ಇದೆ, 1570 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಒಂದು ಸ್ವಲ್ಪ ಮಹಾರಾಷ್ಟ್ರ ಕಡೆ ನೋಡೋಣ. ಪುಣೆ ಮಾರ್ಕೆಟಲ್ಲಿ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2800 ರೂಪಾಯಿಗೆ ಟಾಪ್ ರೇಟು ಇದೆ. ಮಧ್ಯಮ ನೋಡೋದಾದರೆ 2300 ಇದೆ, 1800 ರೂಪಾಯಿ ಇದೆ, 1520 ರೂಪಾಯಿ ಇದೆ, 1900 ರೂಪಾಯಿ ಇದೆ, 2470 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಸಾಂಗ್ಲಿಯಲ್ಲಿ ನೋಡೋದಾದರೆ 3000 ರೂಪಾಯಿಗೆ ಟಾಪ್ ರೇಟು. ಹೆಂಗಂದರೆ ದಪ್ಪ, ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇರಬೇಕು, ಡ್ರೈ ಆಗಿದ್ದು 1000 ರೂಪಾಯಿಗೆ ಇಲ್ಲಿಂದ 3000 ರೂಪಾಯಿ ತನಕ ಇದೆ.